ಮ್ಯಾರೇಜಸ್ ಅನ್ನೋದು ಇದೆಯಲ್ಲ, ಇದು ತುಂಬ ಸೇಕ್ರೆಡ್. ಇದು ಲೀಗಲ್ ಅವೇರ್ನೆಸ್ ತುಂಬ ಕಮ್ಮಿ ಇದೆ. ನಿಕಾನಾಮ ಅಂತ ಒಂದು ಬರುತ್ತೆ, ತುಂಬ ಅಡ್ವೊಕೇಟ್ಸಿಗೂ ಅನ್ನೋನ್ ಫ್ಯಾಕ್ಟ್ಸ್ ಇವು. ಸೊ ಅವರಲ್ಲಿ ಅಗ್ರಿವ್ಡ್ ಆದಾಗ ಅವ್ರಿಗೆ ಗೊತ್ತಾಗಿರುತ್ತೆ ಅವ್ರು ನಾನು ಎಲ್ಲಿ ಹೊಡ್ತಾ ತಿಂದಿದ್ದೀನಿ ಅಂತ. ಇನ್ವ್ಯಾಲಿಡ್ ಮ್ಯಾರೇಜಸ್ ಆಗುತ್ತೆ. ಹುಡುಗಿಯವರು ಸ್ವಲ್ಪ ಪಾರ್ಟಿಸಿಪೇಟ್ ಮಾಡಬೇಕು. ಯಾರು ಎರಡು ಮ್ಯಾರೇಜಿಗೆ ಸಂಬಂಧಪಟ್ಟಂಗೆ ಎಲ್ಲೂ ಅವಕಾಶ ಇಲ್ಲ.
ಮೊಹಮ್ಮದಿನ್ ಲಾ ಪ್ರಕಾರ ಈ ಮ್ಯಾರೇಜಸ್ ಅನ್ನೋದು ಸಿವಿಲ್ ಕಾಂಟ್ರಾಕ್ಟ್ ಅನ್ನೋದು ವಿಚಾರವನ್ನು ನಾವು ಕಳೆದ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಶ್ನೆಗಳಿದೆ, ಅದನ್ನ ನಮ್ಮ ವಕೀಲರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನೀವು ಒಂದು ವಿವಾಹ ವಿಚ್ಛೇದನಕ್ಕೆ ಸಂಬಂಧಪಟ್ಟ ಹಾಗೆ ತಿಳಿಸ್ಕೊಟ್ಟಿದ್ದೀರಾ. ಕಳೆದ ಸಂಚಿಕೆಯಲ್ಲಿ ಯಾವ ರೀತಿಯಾಗಿ ವಿಚ್ಛೇದನವನ್ನ ರದ್ದು ಮಾಡ್ಕೋಬಹುದು ಅಂತ ತಿಳಿಸ್ಕೊಟ್ಟಿದ್ದೀರಾ. ಅದೇ ತರದಲ್ಲಿ ಈಗ ಈ ಒಂದು ಮುಸ್ಲಿಂ ಲಾ ಪ್ರಕಾರದಲ್ಲಿ ವಿಚ್ಛೇದನವನ್ನ ಪಡ್ಕೊಂಡಂತಹ ಮಹಿಳೆ ಮತ್ತೆ ಇನ್ನೊಂದು ಮದುವೆ ಆಗೋದಕ್ಕೆ ಅವಕಾಶ ಇರುತ್ತಾ? ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಮದುವೆ ಆಗೋದಕ್ಕೆ ಅವಕಾಶ ಇದೆಯಾ? ಯಾಕಂದ್ರೆ ಒಂದಿಷ್ಟಿದೆ, ಇಲ್ಲಿ ಸಾಕಷ್ಟು ಹೆಣ್ಮಕ್ಳಿಗೆ ರಕ್ಷಣೆಯನ್ನ ಕೊಡ್ತಾರೆ, ಒಂದಿಷ್ಟು ಸೆಕ್ಯೂರ್ಡ್ ಅನ್ನೋ ಫೀಲ್ ತುಂಬಾ ಇರುತ್ತೆ. ಹಾಗಾಗಿ ಒಮ್ಮೆ ಅವರು ವಿಚ್ಛೇದನವನ್ನ ಪಡ್ಕೊಂಡ್ರೆ ಅದಕ್ಕೆ ಆಸ್ಪದನೇ ಇಲ್ಲ ಮದುವೆ ಆಗೋ ಥರದ್ದು, ಆ ಥರ ಏನಾದ್ರೂ ಕಟ್ಟುಪಾಡುಗಳು ನಿಜವಾಗ್ಲೂ ಇದೆಯಾ ಅಥವಾ ಜನರ ಕಿವಿಯಲ್ಲಿರುವಂತಹ ಒಂದು ವದಂತಿ?
ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಮ್ಯಾರೇಜಸ್ ಅನ್ನೋದು ಇದೆಯಲ್ಲ, ಇದು ತುಂಬ ಸೇಕ್ರೆಡ್ ಇದು. ಸೊ ಅದಕ್ಕೆ ನಮ್ಮಲ್ಲಿ ಏನು ಮಾಡಿದ್ದಾರೆ, though it is in a nature of contract, but ಅದರಲ್ಲಿ ತುಂಬ ವ್ಯಾಲಿಡ್ ಪಾಯಿಂಟ್ಸ್ ಇದೆ. ಸೊ ನಮ್ಮ ಇಂಡಿಯನ್ಸಲ್ಲಿ, ಎಸ್ಪೆಷಲಿ ನಮ್ಮ ಇಂಡಿಯನ್ ಮುಸ್ಲಿಮ್ಸಲ್ಲಿ ಲೀಗಲ್ ಅವೇರ್ನೆಸ್ ತುಂಬ ಕಮ್ಮಿ ಇದೆ, ಅಥವಾ ಈವನ್ ಮೊಹಮ್ಮಡನ್ ಲಾ ರಿಲೇಟೆಡು ಕಮ್ಮಿ ಇದೆ ಅವೇರ್ನೆಸ್. ನಮ್ಮಲ್ಲಿ ಏನಿದೆ, ನಿಕಾನಾಮ ಅಂತ ಒಂದು ಬರುತ್ತೆ. ನಿಕಾನಾಮ ಅಂತಂದರೆ ಅವರಿಬ್ಬರಿಗೂ ಒಂದು ಅಗ್ರಿಮೆಂಟ್ ಮಾಡಿ ಕೂಡಿಸೋದು ಅಂತ ಹೇಳಿದೆ. ಆ ಟೈಮಲ್ಲಿ ಹುಡುಗಿ ಏನು ಮಾಡ್ಬೋದು, ನನಗೆ ಮೆಹರ್ ಇಷ್ಟೇ ಕೊಡ್ರಿ, ನೀವು ಇನ್ನು ನನ್ನ ಲೈಫ್ ಟೈಮಲ್ಲಿ ಯಾರಿಗೂ ಮದುವೆ ಆಗಲ್ಲ ಅಂತ ಬರ್ದು ಕೊಡ್ರಿ, ಆವಾಗ ನಾನು ನಿಮ್ಮ ಜೊತೆ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಆ ನಿಕಾನಾಮದಲ್ಲಿ ಬರ್ಸ್ಬಿಟ್ರೆ, ಸೊ ಇದೇನು ನಾನು ಇವತ್ತು ಈ ಕಾನ್ಸೆಪ್ಟ್ ಹೇಳ್ತಿದ್ದೀನಿ, ತುಂಬ ಜನಕ್ಕೆ, ತುಂಬ ಅಡ್ವೊಕೇಟ್ಸಿಗೂ ಅನ್ನೋನ್ ಫ್ಯಾಕ್ಟ್ಸ್ ಇವು ನಾನು ಇವತ್ತೇನು ಹೇಳ್ತಿದ್ದೀನಿ. ಸೊ ಆ ನಿಕಾನಾಮದಲ್ಲಿ ತಮ್ಮದೇ ಆದ ಅಗ್ರಿಮೆಂಟ್ಸ್ನ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ, ಸೊ ನನಗೆ ಈ ರೀತಿ ನನಗೆ ಖುಷಿ ಇಡ್ತೀರಾ, ಸೊ ಇನ್ನೊಂದು ಮದುವೆ ಆಗಲ್ಲ, ಸೊ ನನ್ನ ಮೆಹರ್ ಇಷ್ಟಿರುತ್ತೆ, ತಿಂಗ್ಳಿಗೆ ನನಗೆ ನೀವು ಇಷ್ಟು ಕೊಡ್ತೀರಾ ಅಂತ ಇಟ್ಟು ಆಮೇಲೆ ನಾನು ಅಗ್ರಿಮೆಂಟ್ನ ಮಾಡ್ಕೊಳ್ತೀನಿ, ಮದುವೆ ನಿಕಾನಾಮ ಮಾಡ್ಕೊಳ್ತೀನಿ ಅಂತ ಕೇಳಿದಾಗ, ಆವಾಗ ಆ ಹುಡುಗ, ಮದುವೆ ಆಗ್ತಿರೋಂಥ ಹುಡುಗ ಗಂಡ, ಆ ಎರಡು ವಿಟ್ನೆಸಸ್ ವಕೀಲು ಮತ್ತು ಕಾಜಿ ಮುಂದೆ ಅದನ್ನು ಒಪ್ಕೊಂಡು ಸಹಿ ಮಾಡಿದ್ರೆ then ಅದು ಇಬ್ಬರಿಗೂ ಬೈಂಡಿಂಗ್ ಆಗುತ್ತೆ. ಸೊ ಈ ಬೈಂಡಿಂಗ್ ಇದೆಯಲ್ಲ, ಇದನ್ನ ಆ ಹುಡುಗಿ ಆಗಿರಲಿ ಹುಡುಗ ಆಗಿರಲಿ by the end of their life ಅದನ್ನ ಎನ್ಫೋರ್ಸ್ ಮಾಡಬೇಕಾಗತ್ತೆ. ಎನ್ಫೋರ್ಸ್ ಆಗಲಿಲ್ಲ ಅಂತ ಅಂದರೆ ಅವರಿಗೆ ಎನ್ಫೋರ್ಸ್ ಮಾಡೋಕ್ಕೋಸ್ಕರ ನಾನಾ ರೀತಿಯ ಕಾನೂನುಗಳಿದೆ, ಅದರಲ್ಲಿ ಅವ್ರು ಹೋಗ್ಬೋದು. ಸೊ ಈಗ ನೀವು ತಮ್ಮ ಪ್ರಶ್ನೆ ಕೇಳಿದರೆ, ಇನ್ನೊಂದ್ಸತಿ.
ಮತ್ತೆ ಮದುವೆ ಆಗಬಹುದಾ ಇನ್ನೊಂದು?
Yes.
ಯಾಕಂದ್ರೆ ಈಗ ವಿಚ್ಛೇದನವನ್ನು ಪಡ್ಕೊಂಡ ನಂತರದಲ್ಲಿ ಹುಡುಗಿ ಮತ್ತೊಮ್ಮೆ ಮದುವೆ ಆಗ್ಬೋದಾ? ಯಾಕಂದ್ರೆ ತುಂಬಾ ಸೆಕ್ಯೂರ್ ಫೀಲ್ ಇರೋದ್ರಿಂದ ಸೊ ಒಮ್ಮೆ ವಿಚ್ಛೇದನ ಆದ್ಮೇಲೆ ಮತ್ತೆ ಬೇರೆ ಮದುವೆ ಆಗೋ ಆಪ್ಷನ್ ಇರುತ್ತಾ, ಇರೋದಿಲ್ವಾ?
ಹೌದು. ಎಸ್.
ಅದೊಂದಿಷ್ಟು ಕ್ವೆಶನ್ಸ್.
ಈ ಕ್ವಶನ್ಸಿಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇನ್ನೊಂದು ಮದುವೆ ಆಗಬಹುದಾ ಅನ್ನೋಂಥ. ಈ ಫಸ್ಟ್ ಮದುವೆದಲ್ಲೂ ಅವರಿಗೆ ಎಲ್ಲೋ ಒಂದು ಅಗ್ರಿವ್ಡ್ ಆಗಿರ್ತಾರೆ. ಸೊ ಅವರಲ್ಲಿ ಅಗ್ರಿವ್ಡ್ ಆದಾಗ ಅವ್ರಿಗೆ ಗೊತ್ತಾಗಿರುತ್ತೆ ಅವ್ರು ನಾನು ಎಲ್ಲಿ ಹೊಡ್ತಾ ತಿಂದಿದ್ದೀನಿ ಅಂತ. ಸೊ ಅದನ್ನ ನೆಕ್ಸ್ಟ್ ಮ್ಯಾರೇಜಲ್ಲಿ ರೆಕ್ಟಿಫೈ ಮಾಡ್ಕೋಬೋದು. ನಿಕಾನಾಮ ನಾನು ಈಗೇನು ಹೇಳಿದೆ ನಿಮಗೆ, ಈ ರೀತಿ ಪಾಯಿಂಟ್ಸ್ ಬರೆದ್ಬಿಟ್ಟು ಮಾಡ್ಕೋಬೋದು. ಹಾಂ, ಬಟ್ ಫಸ್ಟ್ ಮ್ಯಾರೇಜ್ ಆದಮೇಲೆ ಮುರಿದಾಗ 3 ಮೆನ್ಸ್ಟ್ಯೂರಲ್ ಪೀರಿಯಡ್ಸ್ ಅಂತ ಹೇಳ್ತೀವಿ. ಅಂತ ಅಂದರೆ 3 ತಿಂಗಳು, ಜನರಲಿ 3 months 10 days ಆಗಿರ್ಬೋದು. ಡೈವರ್ಸ್ ಆದಾಗ ಸೊ that ಯಾವುದೇ ಪೇಟರ್ನಿಟಿ ರಿಲೇಟೆಡ್ ಏನೇ ಡಿಸ್ಪ್ಯೂಟ್ ಬಂತು ಅಂತ ಅಂದರೆ, ಅಥವಾ if she is conceived or if she is pregnant, ಈ 3 ತಿಂಗಳಲ್ಲಿ ಗೊತ್ತಾಗುತ್ತೆ ಈ ಮಗು ಯಾರ್ದು ಅಂತ ಹೇಳ್ಬಿಟ್ಟು. ಸೊ ಆ ಮೂಮೆಂಟಲ್ಲಿ ಏನಾಗುತ್ತೆ, ಹುಡುಗಿಗೆ 3 months ಯಾವುದೇ ಕಾರಣಕ್ಕೆ ಮದುವೆ ಮಾಡಬಾರ್ದು ಅಂತ ಹೇಳ್ತಾರೆ. ಮದುವೆ ಆದರೆ ಆ ಮ್ಯಾರೇಜಸ್ ಇದೆಯಲ್ಲ, ಇನ್ವ್ಯಾಲಿಡ್ ಮ್ಯಾರೇಜಸ್ ಆಗುತ್ತೆ. ಈ ಇದರಲ್ಲಿ ಪೇಟರ್ನಿಟಿ ಟೆಸ್ಟ್ ಬರುತ್ತೆ ಕಾರಣ ಇದು ಐಡೆಂಟಿಫೈ ಮಾಡ್ಬೋದು. ಗಂಡು ಮಕ್ಳಿಗೆ ಆ ಥರದ್ದು ಏನು ಇಲ್ಲ. ಇವತ್ತು ಡೈವರ್ಸ್ ಆಗಿದೆ, ಇವತ್ತು ಸಂಜೆನೆ ಮದುವೆ ಆಗ್ಬೋದು, ಅಲ್ಲಿ ಪೇಟರ್ನಿಟಿ ಪ್ರಾಬ್ಲಮ್ ಬರಲ್ಲ, ಹುಡುಗಿಯವ್ರಿಗೆ ಬರುತ್ತೆ ಅಂತ ಮಾಡ್ಬೋದು. ತಲಾಕ್ ಟೈಮಲ್ಲಿ ಏನಾಗುತ್ತೆ, ತಲಾಕ್ ಆದಾಗ ಸೊ ಅವಾಗಲೂ ಅಷ್ಟೇ ಇದೇ ಇರುತ್ತೆ. ಬಟ್ ಯಾವ ಮನುಷ್ಯ ತಲಾಕ್ ಕೊಟ್ಟಿರ್ತಾನಲ್ಲ ಅವನ ಜೊತೆ ಮದುವೆ ಆಗಬೇಕು ಅನ್ನಂಗಿದ್ರೆ ಇನ್ನೊಂದು ಮದುವೆ ಆಗಿ ಅವ್ನು ಡೈವರ್ಸ್ ಮಾಡ ಈ ಕಡೆ ವಾಪಸ್ ಬರಬೇಕು. The reason behind this is, ಯಾಕೆ ಇದು ಮಾಡಿದಾರಂತಂದ್ರೆ, ಇಬ್ಬರಲ್ಲಿ ಯಾರೋ ಒಬ್ರು ತಲಾಕ್ ಕೊಟ್ಟಿರ್ತಾರೆ, ಯಾವುದೋ ಒಂದು ರೀಸನಿಗೆ ಕೊಟ್ಟಿರ್ತಾನೆ. ಇಲ್ಲ ಹುಡುಗನ್ ತಪ್ಪಿರ್ಬೇಕು, ಇಲ್ಲ ಹುಡುಗಿ ತಪ್ಪಿರ್ಬೇಕು, ಅಂದ್ರೆ ಗಂಡ ಅಥವಾ ಗಂಡಂದು ಅಥವಾ ಹೆಂಡ್ತಿದು ಅಂತ. ತಮ್ಮ ಅರಿವು ಮಾಡ್ಕೋಬೇಕು, ತಾವು ಏನು ತಪ್ಪು ಮಾಡಿದ್ದೀವಿ ಅಂತ. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು. ಆ ಅರಿವಿಗೋಸ್ಕರ ಅವ್ರು ಬೇರೆಯವ್ರ ಜೊತೆ ಲೈಫ್ ಮಾಡಿದಾಗ ಇವನಿಗೆ ಏನು ಹರ್ಟ್ ಆಗುತ್ತಲ್ಲ, he should not repeat it. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಬೈ ಚಾನ್ಸ್ ಆ ತಲಾಕ್ನ ಎನ್ಫೋರ್ಸ್ ಆದಮೇಲೆ ಆ ಹುಡುಗಿ ಮತ್ತೆ ಬಯಸಿದ್ರೆ ಇನ್ನೊಂದು ಮದುವೆ ಆಗಿ ಅಲ್ಲಿ ಸ್ಪೆಂಡ್ ಮಾಡಿಬಿಟ್ಟು ಇಲ್ಲಿ ಬಂದಾಗ then it can be done. ಇಲ್ಲ ಕುಲಾದ ವ್ಯಕ್ತಿನೇ ನಾನು ಮತ್ತೆ ನನ್ನ ಗಂಡನ ಮದುವೆ ಆಗ್ಬೇಕು, ನಮ್ಮೆಲ್ಲ ಸರಿಯಾಗಿದೆ ಅಂದ್ರೆ ಜಸ್ಟ್ ಬೈ ಪರ್ಫಾರ್ಮಿಂಗ್ ನಿಕಾ, ಅವರಿಬ್ಬರ ಮಧ್ಯೆ ಏನು ಹಳೆಯ ಟೈಮಲ್ಲಿ ಆಗಿರುತ್ತಲ್ಲ ಮದುವೆ, ಅದೇ ಟೈಪ್ ಮತ್ತೊಂದು ಸತಿ ಕುತ್ಕೊಂಡು ನಿಕಾ ಮಾಡಿದರೆ then once again they can go for marriage. ಇದೇನಿದೆ ಇದು ಓನ್ಲಿ ಫಾರ್ ನಿಕಾ ಪರ್ಪಸ್ ಹೇಳ್ತಿದ್ದೀನಿ. 3 months 10 days, 4 months 10 days ಬರುತ್ತೆ. ಯಾವಾಗ ಅಂತಂದರೆ ಗಂಡ ಸತ್ತಾಗ. ಸೊ ಆ ಕಾನ್ಸೆಪ್ಟ್ ಮಾತಾಡಲ್ಲ ನಾನು. 4 months 10 ಡೇಸಿಂದು ಅದು ವಿಡೋಗ್ ಬರೋದು. ಈ ಡೈವರ್ಸಿಗೆ ಏನಿದೆ 3 months 10 days is enough ಅಂತ ಹೇಳ್ತಾರೆ. ಕೆಲವು ಕಂಡೀಷನ್ಸಲ್ಲಿ 1 month 10 days ಸಾಕು ಅಂತ ಹೇಳ್ತಾರೆ. ಯಾವಾಗ ಅಂತಂದರೆ 2 ವರ್ಷದಿಂದ ಇಬ್ಬರು ಸಪ್ರೇಟ್ ಇದ್ದಾರೆ ಗಂಡ ಹೆಂಡತಿ, ಸೊ ಅಲ್ಲಿ ಪೇಟರ್ನಿಟಿ ಪ್ರಶ್ನೆನೇ ಬರಲ್ಲ ಅವಾಗ. So more than 1, 1.5 year or 2 year ಇಂದ ಅವರಿಬ್ಬರು ಅವರು ಸಪ್ರೇಟಾಗಿ ಜೀವನ ನಡೆಸ್ತಿದ್ದಾರೆ, ಪ್ರತ್ಯೇಕವಾಗಿ ಸಪ್ರೇಟ್ ಆಗಿದ್ದಾರೆ. ಸೊ ಅವಾಗ ಪೇಟರ್ನಿಟಿ ಟೆಸ್ಟ್ ಬರೆದಿದ್ದ ಕಾರಣ ಸೊ ಒಂದೇ ತಿಂಗಳಿಗೆ ಸಂಬಂಧಪಟ್ಟಂಗೆ 1 ತಿಂಗಳು 10 ದಿವಸ ಮಾಡಿದರೆ they can go for remarriage.
Sir, ಈಗ ಅಮೌಂಟ್ ನೀವು ಮದುವೆ ಟೈಮಲ್ಲಿ ಹೇಳಿದ್ರಿ, ಅದಕ್ಕೆ ಇಷ್ಟೇ ಅಮೌಂಟ್ ಅಂತ ಪರ್ಟಿಕ್ಯುಲರ್ ಆಗಿ ಕೊಡ್ಲಿಕ್ಕಿರತ್ತಾ, ಅಥವಾ ಅವರ ಒಂದು ಖುಷಿಗೆ ತಮಗೆ ಮುಂದೆ ಬರುವಂತಹ ಒಂದು ಬಾಳ ಸಂಗಾತಿಗಾಗಿ ಇಷ್ಟು ಒಂದು ಅಮೌಂಟ್ ಅಂತ ಇರ್ಬೇಕಾ, ಅಥವಾ in the terms of not only amount, other properties ಆಗಿರ್ಬೋದು, ಜ್ಯುವೆಲ್ಸ್ ಆಗಿರ್ಬೋದು, ಆ ಥರ ಏನಾದರೂ ಫಿಕ್ಸ್ ಮಾಡ್ಕೋಬೋದಾ? ಹೇಗಿದೆ ಸರ್?
100% ಚೈತ್ರ ಅವರೇ, ಈ ವಿಷಯದಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ನಾನು ಹೇಳಿದೆ ಮದುವೆ ಟೈಮಲ್ಲಿ ಮೆಹರ್ ಫಿಕ್ಸ್ ಮಾಡ್ತಾರೆ, ಇಷ್ಟೇ ಮಾತಾಡಿದೆ. ಮೆಹರ್ ಅಂದರೆ ಏನಂದರೆ, it is security for the women, ಆ ವೈಫಿಗೆ ಸೆಕ್ಯೂರಿಟಿ. ಸೊ ವೈಫ್ ತಾನು ಕೇಳ್ಬಿಟ್ಟು ಡಿಮ್ಯಾಂಡ್ ಮಾಡ್ಕೋಬೋದು, ನನಗೆ ಪ್ರಾಪರ್ಟಿ ಕೊಡ್ರಿ, ಇಲ್ಲ ನನಗೆ 5 ಲಕ್ಷ ಕೊಡ್ರಿ. ಅದನ್ನು ಒಪ್ಕೊಂಡ ಮೇಲೇ ಮದುವೆ ಆಗೋದು. ಒಂದು ಸತಿ ಏನಾಗುತ್ತೆ, ಈ 10 ಇಯರ್ಸ್ ಬ್ಯಾಕಿಂದ ಅಪ್ಪ ಅಮ್ಮ ಹೇಳಿದ್ರು ನಾನು ಮದುವೆ ಆಗ್ಬಿಟ್ಟೆ, ಮೆಹರ್ ಕಮ್ಮಿ ಇರುತ್ತೆ. ಸೊ ಈಗ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಹುಡುಗಿಯವರು ಸ್ವಲ್ಪ ಪಾರ್ಟಿಸಿಪೇಟ್ ಮಾಡಬೇಕು. ಅವ್ರು ಹೇಳಬೇಕು, ನನ್ನ ಲೈಫಿಗೆ ನೀವು ತಗೊಳ್ತಿದ್ದೀರಾ, ನಾನು ನಿಮ್ಮ ಲೈಫಲ್ಲಿ ಬರ್ತಿದ್ದೀನಿ, ನನ್ನ ತಂದೆ ತಾಯಿ ಮನೆ ಬಿಟ್ಟು ನಿಮ್ಮ ಮನೆಗೆ ಬರ್ತಿದ್ದೀನಿ. ಸೊ ನನ್ನ ಸೆಕ್ಯೂರಿಟಿ ಏನಿದೆ, ಫೈನಾನ್ಷಿಯಲ್ ಸೆಕ್ಯೂರಿಟಿ, ಸೊ ಇದನ್ನು ತಾವು ಪೇ ಮಾಡಿದ ಮೇಲೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡೋಣ, ಅದನ್ನು ನನ್ನ ಅಕೌಂಟಿಗೆ ಹಾಕ್ರಿ, ನಾನು ಅದನ್ನು ಒಪ್ಕೊಂಡ್ಮೇಲೆ ನಾವು ಹೋಗೋಣ ಮುಂದಿನ ಜೀವನಕ್ಕೆ, ಅಂದರೆ ನಮ್ಮ ದಾಂಪತ್ಯ ಜೀವನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹುಡುಗಿ ಡಿಮ್ಯಾಂಡ್ ಮಾಡಿ ಅದನ್ನು ಫುಲ್ಫಿಲ್ ಆದ್ಮೇಲೂ ನಿಕಾ ಆಗ್ಬೋದು.
ಇದ್ರ ಜೊತೆನಲ್ಲೇ ಸರ್, ಈಗ ಕೆಲವೊಂದಿಷ್ಟು ಕ್ವಶನ್ಸ್ಗಳು ನಮ್ಮ ವೀಕ್ಷಕರು ಕೇಳಿದ್ದಾರೆ. ಅದರ ಆಧಾರದ ಮೇಲೆ ಈಗೇನಾದ್ರೂ ಇನ್ ಕೇಸ್ ಈಗ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗಿರುತ್ತೆ ಹುಡುಗಿಗೆ, ಸೊ ನಂತರದಲ್ಲಿ ಒಂದು ಮಗ ಒಂದು ಕಾಲೇಜ್ ಓದ್ತಾ ಇರುವಂತಹ ಸಂದರ್ಭದಲ್ಲಿ ಏನೋ ಒಂದು ಕಾರಣಗಳಿಂದಾಗಿ ಆ ಗಂಡ ಹೆಂಡತಿ ನಡುವೆ ಮನಸ್ಸು ಒಡೆದೋಗುತ್ತೆ, ವಿಚ್ಛೇದನವನ್ನು ಪಡ್ಕೊಳ್ತಾರೆ. ಐದರ್ ಹುಡುಗ ಒಂದು ತಾಯಿಯ ಸರಹದಲ್ಲಿ ಸ್ವಲ್ಪ ದಿನ ಅಥವಾ ತಂದೆ ಸರಹದಲ್ಲಿ ಸ್ವಲ್ಪ ದಿನ ಇದ್ದಾಗ ಕೂಡ ಅವರಿಬ್ಬರ ಒಪ್ಪಿಗೆಯ ಮೇರೆಗೆ ಅವ್ರು ಇನ್ನೊಂದು ಮದುವೆ ಆಗೋ ಆಪ್ಷನ್ ಇರುತ್ತೆ ಸರ್?
ಹುಡುಗ ಇನ್ನೊಂದು ಮದುವೆ ಆಗ್ತಾರೆ ಅಂತಂದ್ರೆ ಅವ್ರು ಗೌರ್ಮೆಂಟ್ ಅಫಿಷಿಯಲ್ ಇಲ್ಲ ಅಂದ್ರೆ ಆಗಬಹುದು.
ಓಕೆ.
ಬಟ್ ಆದರೂ ಕೆಲವು ನಮ್ಮ ಸ್ಕೂಲ್ಸ್ ಆಫ್ ಥಾಟ್ಸಲ್ಲಿ ಏನಾಗಿದೆ, ಹುಡುಗಿ ಹೆಂಡತಿ ಪರ್ಮಿಷನ್ ತಗೊಳ್ಬೇಕು ಅಂತ ಇದೆ. ಕೆಲವು ಸ್ಕೂಲ್ಸ್ ಆಫ್ ಥಾಟ್ಸಲ್ಲಿ ಪರ್ಮಿಷನ್ ಇಲ್ಲ. ಬಟ್ ಜನರಲಿ ಯಾರೂ ಮದುವೆ ಆದವರು ಹೆಂಡತಿ ಕೇಳ್ದೇನೆ ಮದುವೆ ಆಗ್ತಾರೆ, ಅದು ನಮಗೆ ಗೊತ್ತಿರೋಂಥದ್ದು ವಿಷಯ. ಬಟ್ ಇದನ್ನೇ ನಾನು ಹೇಳಿದ್ದು, ನಿಕಾ ಆದಾಗ ನೀವು ಆ ಕಂಡೀಷನ್ ಇಡಬೇಕು, ಮುಂದಿನ ದಿನಗಳಲ್ಲಿ ನೀವು ಯಾರಿಗೂ ಮದುವೆ ಆಗಲ್ಲ ಅಂತ ನೀವು ಪ್ರಾಮಿಸ್ ಮಾಡಿದ್ರೆ ನಾನು ಆಗ್ತೀನಿ ಅಂತ ಅದನ್ನ ಫಸ್ಟೇ ನಿಕಾನಾಮದಲ್ಲಿ ಬರ್ಸ್ಬಿಟ್ರೆ ಈ ಕ್ವಶನ್ ಬರೋದೇ ಇಲ್ಲ ಅವಾಗ.
ಈಗ ಅದೇ ಇನ್ನ ಕಮಿಂಗ್ ಟು ಫೀಮೇಲ್ ಮ್ಯಾಟರ್, ಒಂದು ಹೆಣ್ಣು ಮಗಳ ವಿಚಾರದಲ್ಲಿ ಬಂದ್ರೆ ಅವರಿಗಾಗ್ಲಿಕ್ಕೆ ಅವಕಾಶ ಇರುತ್ತಾ? ಯಾಕಂದ್ರೆ ನಿಕಾನಾಮ ಬರ್ಸೋದೆಲ್ಲ ಹೆಣ್ಮಕ್ಳೇ ಆಗಿರೋದ್ರಿಂದ ಅವರಿಗೆ ಆಸ್ಪದ ಇರುತ್ತೆ ಸರ್ ಮದುವೆಗೆ?
ಸರ್, ಅಟ್ ಎ ಟೈಮ್ ಎರಡು ಮ್ಯಾರೇಜ್ ಹೆಣ್ಮಕ್ಳು ಆಗಕ್ ಬರಲ್ಲ.
ಇಲ್ಲ.
ಯಾಕಂತಂದ್ರೆ ಅಲ್ಲಿ ಪೇಟರ್ನಿಟಿ ಟೆಸ್ಟೇ ಮೇನ್ ಇರೋದು, ಮಗು ಯಾರ್ದು ಅನ್ನೋದು ಬೇಕಲ್ಲ.
ಇಲ್ಲ, ಈಗ ಮಕ್ಕಳೆಲ್ಲ ದೊಡ್ಡವರಾಗಿರ್ತಾರೆ ಅಂತ ಅನ್ಕೊಳ್ಳಿ. ಲೈಕ್ ಈಗ ಫಾರ್ ಎಕ್ಸಾಂಪಲ್ ಮಕ್ಕಳು ಒಂದು PUC ಇಲ್ಲ ಡಿಗ್ರಿ ಓದ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಗಂಡ ಹೆಂಡತಿ ಸಪರೇಟ್ ಆಗ್ತಾರೆ. ಸೊ ಆಗ ಮಹಿಳೆ ಇನ್ನೊಂದು ಮದುವೆ ಆಗ್ಬಹುದಾ?
ಅದು ಆಗಕ್ ಚಾನ್ಸ್ ಇಲ್ಲ, ಅದಕ್ಕೆ ಬೈಗಮಿ ಅಂತ ಹೇಳ್ತೀವಿ. ಸೊ ಆ ಕಾನ್ಸೆಪ್ಟ್ ಮೊಹಮ್ಮಡನ್ ಲಾದಲ್ಲಾಗ್ಲಿ, ಹಿಂದೂ ಲಾದಲ್ಲಾಗ್ಲಿ, ಕ್ರಿಶ್ಚಿಯನ್ ಲಾದಲ್ಲಾಗ್ಲಿ, ಅಥವಾ ಈವನ್ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲೂ ಯಾರು ಎರಡು ಮ್ಯಾರೇಜಿಗೆ ಸಂಬಂಧಪಟ್ಟಂಗೆ ಎಲ್ಲೂ ಅವಕಾಶ ಇಲ್ಲ, ಗಂಡು ಮಕ್ಕಳಿಗೂ ಇಲ್ಲ.
ಆದ್ಮೇಲೆ.
ಆ ಡೈವರ್ಸ್ ಆದ್ಮೇಲೆ ಏನಿದೆ, ಡೈವರ್ಸ್ ಆದ್ಮೇಲೆ it may be by way of talaq, khula, ಮುಬಾರತ್, ಫಸ್ಕೆ ನಿಕಾ ಆದ್ಮೇಲೆ ನಾನು ಹೇಳಿದ್ನಲ್ಲ ಅವಾಗಲೇ, ಇದ್ದತ್ ಪೀರಿಯಡ್ ಸಂಬಂಧಪಟ್ಟಂಗೆ ಟೈಮ್ ಮುಗೀತು ಅಂತ ಅಂದ್ರೆ they can go for marriage. ಅವ್ರು ಹೋಗಿ ತಮ್ಮ ಜೀವನವನ್ನು ತಾವು ರೂಪಿಸ್ಕೋಬಹುದು.
ಮಕ್ಕಳು ದೊಡ್ಡವರು.
ಕೂಡ ರೂಪಿಸ್ಕೋಬಹುದು.
ಎಸ್, ಎನಿ ಟೈಮ್. ನೋಡ್ರಿ, ಮ್ಯಾರೇಜ್ ಇದೆಯಲ್ಲ, ಇದು ಏಜಿಗೆ ಸಂಬಂಧಪಟ್ಟಂಗಿಲ್ಲ. ಮೇಜರ್ ಆದ್ರೆ ಸಾಕು, ಸೌಂಡ್ ಮೈಂಡ್ ಇರಬೇಕು. ಸೌಂಡ್ ಮೈಂಡ್ ಅಂತ ಅಂದ್ರೆ ನಾನು ಅನ್ಸೌಂಡ್ ಮೈಂಡ್, ನಾನೊಬ್ಬ ಲ್ಯುನಾಟಿಕ್ ಹಂಗಿದ್ರೆ ಮದುವೆ ಆಗಕ್ಕೆ ಬರಲ್ಲ. ಯಾಕಂದ್ರೆ ಇನ್ನೊಬ್ರದ್ದು ಲೈಫ್ ಪಾರ್ಟ್ನರ್ ಪೂರ್ತಿ ಎಂಟೈರ್ ಲೈಫೇ ಹಾಳು ಮಾಡ್ದಂಗೆ ಆಗುತ್ತೆ. ಸೊ ಲುನ್ಯಾಟಿಕ್ ಅಥವಾ ಇಲ್ ಹೆಲ್ತ್, ನನಗೇನೋ ಒಂದು ಸಾಂಕ್ರಾಮಿಕ ರೋಗ ಇರುತ್ತೆ, it may be in form any form, cancer ಆಗಿರ್ಬೋದು ಅಥವಾ it may be AIDS ಆಗಿರ್ಬೋದು ಅಥವಾ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಅಲ್ಲಿ ತುಂಬ ಇದೆ. ಇವೆಲ್ಲ ಇದ್ದಾಗ ಆ ರೀತಿ ಮದುವೆ ಆದರೆ ಅದನ್ನ ವಾಯ್ಡ್ ಮ್ಯಾರೇಜಸ್ ಅಂತ ಕರಿತೀವಿ. ಆ್ಯಂಡ್ ಇಂಥ ಮ್ಯಾರೇಜಸ್ನ ತುಂಬ ಈಸಿಯಾಗಿ ಕೋರ್ಟ್ ಅಕ್ಸೆಪ್ಟ್ ಮಾಡಿ ಡೈವರ್ಸ್ ಕೊಟ್ಬಿಡುತ್ತೆ.
ನೋಡೋಣ, ಸಾಕಷ್ಟು ವಿಚಾರಗಳು ನಮಗೆ ವೀಕ್ಷಕರ ಕಡೆಯಿಂದ ಬಂದಂತಹ ಪ್ರಶ್ನೆಗಳಿಗೆ ಆಗಿ ನಮ್ಮ ವಕೀಲರು ಉತ್ತರನ ನೀಡಿದ್ದಾರೆ. ನಿಮ್ಮದು ಕೂಡ ಏನಾದರೂ ಪ್ರಶ್ನೆಗಳಿದ್ರೆ ವೈಯಕ್ತಿಕವಾಗಿ ಕೂಡ ಕರೆ ಮಾಡ್ಬೋದು ಅಥವಾ ನಮ್ಮ ಕಮೆಂಟ್ ಸೆಕ್ಷನ್ಸ್ ಓಪನ್ ಇರುತ್ತೆ, ನಿಮಗಾಗಿ ನಿಮ್ಮ ಕ್ವಶನ್ಸ್ಗಳನ್ನ ನಮಗೆ ತಿಳಿಸ್ಕೊಡ್ಬೋದು. ಇನ್ನಷ್ಟು ಮಾಹಿತಿಗಳನ್ನ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಚೈತ್ರ ಸರ್ಜನ್, ನಮ್ಮ ಜೊತೆಯಲ್ಲಿದ್ದಾರೆ ಫರ್ವೀಜ್ ಅಹಮದ್.